सप्तस्वरामृतज्ञानप्रदाय गुरवे नमः। स्वरनन्दितश्रुतितत्त्वाय गुरवे नमः। यमकधीवावरसरसिताय गुरवे नमः। मम विधिनुरागनरहरिं सद्गुरुं नमः।
You taught us music. You taught us to smile.
ಯೋಗಿ ಗುರುವೇ ಸುಪ್ರಭಾತ ನಿಮಗೆ, ಸುಪ್ರಭಾತ ನಿಮಗೆ. ಸರಿಗಮ ಪದನಿ.
ಶರಣು.
ದೇವ ಶ್ರೀ ಗುರುವೇ ನಮಃ ಎನ್ನುವ ಹಾಗೆ ನಮ್ಮೆಲ್ಲರನ್ನ ಅಜ್ಞಾನದ ಕತ್ತಲೆಯಿಂದ ಈ ಸುಜ್ಞಾನದ ಜ್ಯೋತಿಯ ಯನ್ನು ಸಾಂಕೇತಿಕವಾಗಿ ಬೆಳಗುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ ಶ್ರೀ ಶಿವಾನಂದ ಎಸ್ ಪಾಟೀಲ್ ಸಾಹೇಬರು. ಅದರೊಟ್ಟಿಗೆ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶ್ರೀ ಶಿವಾನಂದ ಎಸ್ ಪಾಟೀಲ್ ಸಾಹೇಬರು ಈ ಒಂದು ಕಾರ್ಯ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಜೈ ಭಗೀರಥ ಮಹಾರಾಜ್ ಕಿ ಬೋಲೋ, ಜೈ ಭಗೀರಥ ಮಹಾರಾಜ್ ಕಿ. ಪೂಜ್ಯರ ಒಂದು ಸಾನ್ನಿಧ್ಯದೊಂದಿಗೆ ಶ್ರೀ ಪುಟ್ಟರಾಜ ಸಿಂಗ್ ಸಾಹೇಬರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಶ್ರೀ ಭಗೀರಥರ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಮೆರಗನ್ನು ತಂದುಕೊಡಬೇಕಾಗಿ ವಿನಂತಿ. ಕುಲಜನ ಉದ್ಧಾರಕ್ಕಾಗಿ ಹಾಗೂ
ಪಾಟೀಲ್ ಸಾಹೇಬರು ನೆರವೇರಿಸಿಕೊಡ್ಬೇಕು. ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ನೀಲಪ್ಪ ಗಗನ್ಮಲೆ ಸಾಕಿನ್ ರತ್ನಾಪುರ್, ಪ್ರಿಯಾಂಕಾ ಬೀರಪ್ಪ ಕಟ್ಟೆ ಸಾಕಿನ್ ಹರ್ನಾಳ್. ಯಾರವ್ರು ಬಂದಿಲ್ಲ ಬೇರೆದವರು ಅಲ್ಲಿ ಹೆಸರು ಹೇಳ್ರಿ ಬರ್ರಿ.
ಈಗ ವೇದಾಶವನ್ನು ವ್ಯಕ್ತಪಡಿಸಬೇಕು. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನೂ ಹಲವಾರು ವಿದ್ಯಾರ್ಥಿಗಳು ಸನ್ಮಾನ ಸಮಾರಂಭ ನಡೀತಾ ಇದೆ. ಯಾರು ಘಾಸಿಗೊಳ್ತಕ್ಕಂಥ ವಿಚಾರ ಬೇಡ. ಸಮಯದ ಅಭಾವ ಇರೋದ್ರಿಂದ ಇನ್ನೂ ಅನೇಕ ಜನ ಸಚಿವರು ಮತ್ತು ಶಾಸಕರುಗಳು ಮಾತನಾಡುವವರಿದ್ದಾರೆ. ಆ ಕಾರಣಕ್ಕಾಗಿ ಇದು ಸಾಂಕೇತಿಕವಾಗಿ ಎಸ್ ಎಸ್ ಎಲ್ ಸಿ ಐದು ಮತ್ತು ಪಿ ಯು ಸಿ ಐದು ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡಿದ್ದೇವೆ. ಯಾರೂ ತಮ್ಮ
ಅದಕ್ಕೆ ಇದಕ್ಕೆ ದೊಡ್ಡ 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 ಇದ್ರದ್ದು ಹಂಡೆಗಳು ಅದ್ರ ನೀರು ತುಂಬ್ಕೊಂಡು ಹೋಗ್ತೇವೆ ಗಂಗಾ ನದಿ. ಗಂಗಾ ನದಿ ನೀರು ಹೆಂಗಂದ್ರೆ ಅದು ಹೊಟ್ಟೆ ಅದ್ರೊಳಗೆ ಹುಳ ಆಗೋದಿಲ್ಲ. ಗಂಗಾ ನದಿ ಎಷ್ಟು ದಿವಸ ನೀರು ಇಡ್ತೀರಿ, ಹೊಟ್ಟೆ ಹುಳ ಆಗಲಾರ್ದಂಥದ್ದು, ಹೊಟ್ಟೆ ಕೆಡಲಾರಂಥ ನೀರು ಯಾವ್ದಪ್ಪ ಅಂದ್ರೆ ಭಗೀರಥ ತಂದಂಥ ಗಂಗೆಯ ನೀರು ಅಂತಕ್ಕಂಥದ್ದು ಇವತ್ತು ಇರೋದ್ರಿಂದ ಈಗಾಗಲೇ ಎಸ್ ಟಿ ಸಲುವಾಗಿ ನೀವೆಲ್ಲ ಹೋರಾಟ ಮಾಡ್ಲಾಕತ್ತೀರಿ. ನಾವು ವಿಧಾನಸಭೆಯೊಳಗೆ ನಿಮ್ಮ ಪರವಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಮಗೂ ಸ್ವಲ್ಪ ವಿರೋಧ ಬರ್ಬೋದು. ಆ ವಿರೋಧ ಬಂದಾಗ ನೀವೆಲ್ಲ ಸ್ವಲ್ಪ ಕೈ ಹಿಡಿಬೇಕಂತ ತಿಳ್ಕೊತೀನಿ. ಯಾಕಂದ್ರೆ ಈಗ ಸಿದ್ದರಾಮಯ್ಯನವ್ರು ಎಷ್ಟು ಹೇಳಿ ಕೊಟ್ಟು ಸೇರಿಸ್ತೀನಿ ಅಂದ್ರೆ ಎದ್ದು ಬಿಟ್ಟೈತೆ ಗಾಳಿ. ನಮ್ದೇನಿಲ್ಲ ನೋಡ್ರಿ, ನಮ್ದೇನು ನಾವು ಹೆಚ್ಚಾಗೈತಿ ಕೊಡ್ರಪ್ಪ, ಇನ್ನ ಏನ ಎರಡು ಪರ್ಸೆಂಟ್ ಹೆಚ್ಚು ಮಾಡಿ ಕೊಡ್ರಿ, ಏನಾಗಿದೆ ಆಗ್ತಾವ ಅನ್ನೋರು ನಾವು. ಅದಕ್ಕೆ ನೀವೆಲ್ಲ ಎಸ್ ಟಿ ಆದ್ರೆ ಇದ್ರಾಗ ಸೇರಿದ್ರೆ ಸ್ವಲ್ಪ ಖಾಲಿ ಆಗ್ತೈತಿ. ಅಲ್ಲಿ ನಾವು ಪಂಚಮಸಾಲಿ ಅವ್ರು ಇವ್ರು ಎಲ್ಲ ನಾವು ಸೇರ್ಬೇಕೈತಿ. ಈಗ ಟು ಟೂ ಎದಿಂದ ಪ್ರವರ್ಗ ಒಂದರಿಂದ ಅವ್ರ ಅಪ್ಗ್ರೇಡ್ ಅಂದ್ರೆ ಅಲ್ಲಿ ಸ್ವಲ್ಪ ವ್ಯಾಕ್ಯೂಮ್ ಉಳಿತೈತಿಲ್ರಿ. ಆ ವ್ಯಾಕ್ಯೂಮ್ನ ನಾವು ಬಡವರು, ನಾವು ಹೇಳಿ ನಾನು I T income tax ತುಂಬೋರು ನಾವು ಯಾರನ್ನೂ ತೊಗೊಬೇಡ್ರಿ, ನಮ್ಮಲ್ಲಿ ಯಾರು ಗುಡಿಸಲ್ದಾಗ ಅದಾರ ಅವ್ರಿಗೆ ಏನು ಸಹಾಯ ಮಾಡ್ರಿ ಅಂತ ಹೇಳೀನಿ. ಅದಕ್ಕೆ ಯಾವಾಗಲೂ ಭಗೀರಥ ಉಪ್ಪಾರ ಸಮಾಜದವರು ಇವತ್ತೇನು ಭಾಳ ಖುಷಿ ಆಗ್ತೈತೆ. ಅಧಿಕಾರಿಗಳು ಮಾತಾಡಿ ನೋಡೋದು ಅದು ಭಾಳ ಖುಷಿ. ಒಮ್ಮೆ ಅಧಿಕಾರ ಬಂದ ಕೂಡಲೇ ಬೇರೆ ಆಗಿರ್ತಾರೆ ಚೇಂಜ್. ನಾವು ಉಪ್ಪಾರ ಸಮಾಜದ ಅನುಕೂಲ ಹಾಕನು, ನಾನು ಸಮಾಜ ಹೇಳ್ಕೊಳಕ್ಕೂ ನಾಚಿಕೆ ಪಡುವಂಥ ಜನನೂ ಸಮಾಜದಾಗ ಅದ. ಆದಷ್ಟು ಧೈರ್ಯದಿಂದ ಇಟ್ಟು ಖುಷಿಯಿಂದ ನಮ್ಮ ಸಮಾಜ ಅಂತೇಳಿ ಬಂದು ಏನು ಮಾತಾಡ್ಯಾರ ಅವರೆಲ್ಲ ನೌಕರದಾರರಿಗೂ ಧನ್ಯವಾದಗಳು. ನಿವೃತ್ತಿ ಆದವರಿಗೂ ಮುಂದಿನ ದಿವಸ ಒಳ್ಳೆಯದಾಗಲಿ. ಪ್ರತಿಭೆಗಳಂತೂ ಭಾಳಷ್ಟು ಮಕ್ಕಳು ಇನ್ನ ಇನ್ನ ಪಾಪ ಇನ್ನ ಅವರು ಹೆಚ್ಚು ಇನ್ನ ಪ್ರತಿಭೆಗಳು ಕೊಡೋದದ. ನೀವೆಲ್ಲ ಒಳ್ಳೆಯದಾಗಲಿ, ಹೆಚ್ಚು ಹೆಚ್ಚು ಶಿಕ್ಷಣವನ್ನು ಕೊಡ್ರಿ. ಇವಾಗ ಬಿಜಾಪುರ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳ ಒಳ್ಳೆಯ ಸಾಧನೆ ಆಗ್ಲಕತ್ತದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಉಪ್ಪಾರ ಸಮಾಜ ಇವತ್ತು ನೋಡ್ರಿ, ನಮ್ಮ ಡಿ ವೈ ಉಪ್ಪಾರವ್ರು ಇರ್ಬೋದು, ನಮ್ಮ ಬಂಡಿಯವ್ರು ಇರ್ಬೋದು. ನಾನು ಒಮ್ಮೆ ಹಿಂದಕ್ಕೆ ಹೋಗಿದ್ದೆ ತಾಳಿಕೋಟೆ ಒಳಗೆ. ನಮ್ಮ ಸ್ವಾಮಿಗಳು ಯಾರು, ನಮ್ಮ ತಾಳಿಕೋಟೆ ಖಾಸಗಿ ಸ್ವಾಮಿಗಳು ಒಂದು.
ಅಂತ ಹೇಳಿದ್ರು. ಬಹುತೇಕ ಅವು ನಮ್ಮ ಹೊಟ್ಟೆಯೊಳಗೆ ಹುಟ್ಟುವುದಿಲ್ಲ, ಅವು ನಿಮ್ಮಂಥವ್ರ ಹೊಟ್ಟೆಯಲ್ಲೇ ಹುಟ್ಟಿರ್ತಾವ ಅಂತೇಳಿ ನಾನು ಭಾವಿಸ್ತೀನಿ. ಅಂತ ಪ್ರತಿಭಾವಂತ ಮಕ್ಕಳು ಹೆಸರಿನಲ್ಲಿಯೂ ಕಮಲ ಅರಳ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಈ ದೇಶದಲ್ಲಿ ಸನಾತನ ಕಾಲದಲ್ಲಿ ವಿದ್ಯೆ ಅನ್ನೋದು ಕೇವಲ ಕೆಲವೊಬ್ಬರಿಗೆ ಮೀಸಲಾಗಿತ್ತು. ಆದರೆ ಈಚೀಚಿನ ದಿನಮಾನಗಳ.
ವಿಶೇಷ ಸನ್ಮಾನ ಇವರು ಕೂಡ ವೇದಿಕೆಯಲ್ಲಿ ಬಂದು ಸನ್ಮಾನ ಸ್ವೀಕರಿಸಬೇಕು. ಈಗ ಅದೇ ತರನಾಗಿ ಇಲ್ಲಿವರೆಗೂ ನಮ್ಮ S S L C P U ಸಿಯಲ್ಲಿ ಎಂಬತ್ತೈದು ಅಂಕಗಳು ಪಡೆದಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೀತು. ಅದರಂತೆ ಹೊಸದಾಗಿ ನೇಮಕಾತಿಯಾದಂತಹ ನೌಕರರು ಅವರನ್ನ ಸನ್ಮಾನದ ಮೂಲಕ ಸ್ವೀಕರಿಸಲಾಯಿತು. ನಿವೃತ್ತರಾದವರನ್ನ ಸಮಾಜಕ್ಕೆ ಪ್ರವೃತ್ತರಾಗಿ ತಮ್ಮ ಕೈಂಕರ್ಯವನ್ನು ಕೈಗೊಳ್ಳಲು ಅವರಿಗೆ ಹೃದಯ.
ನೀಗಿತು ಬಾಳಿನ ಅಹಂ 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 ಮಾನಸ ಮಂದಿರ ತುಂಬು ಓಂಕಾರನಾದವು.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ. ಓ ವೇದಾಂತರ್ಯ ಓಂಕಾರ, ಆಧ್ಯಾತ್ಮಾಭಿಮತಸಾರ. ಆಗುವ ಮನಸೇ ಸಾಕು ನಮಗೆ, ಹಗಲು ಕನಸೇ ಬೇಡ. ಮನೆಯ ತುಂಬ ಪ್ರೀತಿ ಸಾಕು, ಬೆಳ್ಳಿ ಚಿನ್ನ ಬೇಡ. ತಂದೆ ತಾಯ ದೈವ, ಗುರುವೇ ನಮ್ಮ ಜೀವ ಎಂಬ ದಿವ್ಯ ಮಂತ್ರ ನಮ್ಮ ಹೃದಯ ತುಂಬಿಸೋ. ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ. ಹೇಳೋ ಕನ್ನಡಿಯಂತೆ ಅಂತರಂಗ ಮಾಡು, ದಯೆ ತೋರು ಧರಣಿ ಅಂತ ಮನೋಧರ್ಮ ನೀಡು. ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಬಾಳಿನಲ್ಲಿ ತುಂಬು, ವಿದ್ಯೆ ವಿನಯ ಕರುಣಿಸೋ. ಆ.